ಸರ್, ಈಗ ಸಂಪುಟ ಪುನರಚನೆ ಕೇಳಿ ಬರ್ತಿದೆ ಸರ್. ಒಂದು ವೇಳೆ ಸಂಪುಟ ಪುನರಚನೆ ಆದ್ರೆ ಎರಡು ಬಾರಿ ಗೆದ್ದಿರುವಂತಹ ಶಾಸಕ ಅನಿಲ್ ಚಿಕ್ಕಮಾದು ಸಿಗುತ್ತಂತ ಒಂದು ಭರವಸೆ ಇದೆ ಸರ್ ನಿಮಗೆ?
ಸರ್, ನಾವು ಅದು ತುಂಬ ನಿರೀಕ್ಷೆಯಲ್ಲಿದ್ದೀವಿ. ಯಾಕಂದರೆ ಚಾಮರಾಜನಗರ ಭಾಗ ಮತ್ತು ಮೈಸೂರು ಭಾಗದಲ್ಲಿ ST ನಾಯಕರಾಗಿ ಇವರೊಬ್ಬರೇ ಇರೋದ್ರಿಂದ, ಆಮೇಲೆ ನಮ್ಮ ದೈವಿ ಅವ್ರನ್ನ ಈ ನೆಕ್ಸ್ಟ್ ಬರುವಂಥ ಸಚಿವ ಸಂಪುಟದಲ್ಲಿ ಅವ್ರನ್ನ ಒಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ನಮ್ಮನ್ನೆಲ್ಲ ಆಸೆ ಇದೆ ಸರ್. ಖಂಡಿತವಾಗ್ಲೂ ಸಿಗುತ್ತೆ ಅಂತ ನಮಗೆ ನಿರೀಕ್ಷೆ ಇದೆ ಸರ್. ಅವ್ರಿಗೆ ಅವ್ರು ಮಾಡ್ತಿರೋಂಥ ಕಾರ್ಯಕ್ರಮಗಳು, ಅವ್ರು ಕೊಡ್ತಿರೋಂಥ ಕಾರ್ಯಕ್ರಮಗಳು ಮತ್ತು ಅಭಿವೃದ್ಧಿ ಕೆಲಸವನ್ನು ನೋಡಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಅವ್ರನ್ನ ಈ ನೆಕ್ಸ್ಟ್ ಬರುವಂತಹ ಸಚಿವ ಸಂಪುಟದಲ್ಲಿ ಆಯ್ಕೆ ಮಾಡ್ಕೋತಾರೆ ಅಂತ ನಮಗೆ ಸಂಪೂರ್ಣ ಭರವಸೆ ಇದೆ.
ಸರ್, ಈಗ ಕೆಲವೊಂದು ವಿಪಕ್ಷಗಳ ಆರೋಪ ಮತ್ತು ಟೀಕೆಗಳಿಗೆ ಶುರು ಮಾಡ್ಕೊಂಡಿದೆ ಸರ್.
ಹೆಂಗೆ ಸರ್?
ಶಾಸಕರು ಸರಿಯಾಗಿ ಈಗ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಆರೋಪ ಇದೆ
ಈಗ JDSನವ್ರು ಮಾಡಲೇಬೇಕು, BJP ಅವ್ರು ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಮುಂದಿನ ದಿನ ಚುನಾವಣೆಗಳಲ್ಲಿ ಅವರು ಎದುರಿಸಕ್ಕಾಗದೇ ಇಲ್ವಲ್ಲ ಸರ್. ಅವ್ರನ್ನ ಕೇಳಂತ ತಪ್ಪು ಸರ್. ನೀವು BJP ಅವ್ರನ್ನ ಕೇಳಬಾರ್ದು, JDSನವ್ರನ್ನ ಕೇಳಬಾರ್ದು. ನೀವು ಈ ಕ್ಷೇತ್ರದ ಮತದಾರರನ್ನ, ಪ್ರಜೆಗಳನ್ನ ಕೇಳಬೇಕು ಸರ್. ಅನಿಲ್ ಚಿಕ್ಕಮಾದು ಅವರು ಏನ್ ಮಾಡ್ತಿದ್ದಾರೆ, ಏನ್ ಅಭಿವೃದ್ಧಿ ಮಾಡ್ತಿದ್ದಾರೆ ಅಂತದನ್ನ ನೀವು ಸಾಮಾನ್ಯ ಜನರಿಗೆ ಕೇಳಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಉತ್ತರ ಸಿಗುತ್ತೆ ಸರ್. ನೀವು ಅವ್ರನ್ನ ಕೇಳಬೇಕು. JDSನವ್ರು ಹೇಳೇ ಹೇಳ್ತಾರೆ, ಅವ್ರು 100ಕ್ಕೆ 1000 ಹೇಳಲೇಬೇಕು, BJP ಅವ್ರು ಹೇಳಲೇಬೇಕು. ಹೇಳಿಲ್ಲ ಅಂದ್ರೆ ಮುಂದೆ ಚುನಾವಣೆ ಎಲ್ಲಿ ಎದುರಿಸ್ತಾರೆ ಸರ್ ಅವರು?
ಸರ್.
ಆಗಲ್ಲ.
3 ಟರ್ಮಿಂದ ಅವ್ರ ಕುಟುಂಬನ ಇದಿದೆ, HD ಕೋಟದಲ್ಲಿ ಒಂದು ಚುಕ್ಕಾಣಿ ಹಿಡ್ದಿದೆ. ಬಟ್ ಏನ್ ಕೆಲಸ ಮಾಡಿದ್ದಾರೆ
ಅವ್ರ ತಂದೆ ಸರ್, ಅವ್ರ ತಂದೆ ಹಾಕೊಟ್ಟಂತಹ ಒಂದು ಬುನಾದಿ ಸರ್. ಅವ್ರು ಚಿಕ್ಕಮಾದು ಅವರು JDS ಅಲ್ಲಿದ್ದಂಥ ಶಾಸಕರು, ಅವರು ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಸರ್. CC road, ಡ್ರೈನ್ಗಳು ಯಾರು ನೋಡೇ ಇರಲಿಲ್ಲ ಸರ್. ಆಕ್ಚುಲಿ ಅವ್ರು ಬಂದಂಥ ಅವಧಿಯಲ್ಲಿ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡಿರೋದಕ್ಕೆ ಅವ್ರಿಗೆ ಪಕ್ಷಾತೀತವಾಗಿ ಅವ್ರನ್ನ ಜನ ಆಯ್ಕೆ ಮಾಡಿದ್ದಾರೆ ಸರ್. ಆಮೇಲೆ ಅವ್ರ ಮಗನೂ ಅಷ್ಟೇ ಸರ್, ಅವ್ರ ಮಗನೂ ಅಷ್ಟೇ, ಧ್ರುವನಾರಾಯಣ ಸಾಹೇಬ್ರು ಕೊಟ್ಟ ಅವ್ರ ಹಾದಿಯಲ್ಲಿ ಬಂದವರು, ಅವ್ರಿಗಿದ್ದಂಥ ಸರಳತೆ ಸಜ್ಜನಿಕೆ ಅವ್ರನ್ನ ಅವ್ರು ಫಾಲೋ ಮಾಡ್ಕೊಂಡು ಬಂದು ಅನಿಲ್ ಚಿಕ್ಕಮಾದು ಅವರು ಕೂಡ ಕಳೆದ ಬಾರಿ ನಮ್ಮ ಸರ್ಕಾರ ಎಲ್ಲೋದ್ರು ಕೂಡ ಹಲವಾರು ಕೋಟಿ ಕೆಲಸಗಳನ್ನ ತಗೊಂಡು ಬಂದು ಅಭಿವೃದ್ಧಿ ಮಾಡಿರೋದಂಥದಕ್ಕೆ ಈ ಬಾರಿ ಅನಿಲ್ ಚಿಕ್ಕಮಾದು ಅವ್ರನ್ನ 35,000 ಅಂತರ ಮತಗಳನ್ನ ಗೆಲ್ಸಿರೋಂಥದ್ದು ಈ ಕ್ಷೇತ್ರ ಉತ್ತರ ಕೊಟ್ಟಿದೆ ಸರ್.
ಸರಿ? ನೆಕ್ಸ್ಟ್ ಬಾರಿ ಚುನಾವಣೆಗೆ ಮತ ಕೇಳಬೇಕಂದ್ರೆ ಈಗಿನ ಒಂದು ಕಾರ್ಯಗಳನ್ನ ಇಟ್ಕೊಂಡು ಕೇಳಬೇಕು. ಆದ್ರೆ ಯಾವ ಕಾರ್ಯ ಮಾಡಿದ್ರು ಆ ಒಂದು ಮಾನದಂಡದ ಮೇಲೆ ಕೇಳ್ಬೋದು ಸರ್.
ಮಾಡಿದ್ದಾರೆ, ರಸ್ತೆ ಅಭಿವೃದ್ಧಿಗಳಾಗಿದೆ ಸರ್, ಬಹಳಷ್ಟು ಕೆಲಸಗಳು ಅಭಿವೃದ್ಧಿ ಮಾಡಿದ್ದಾರೆ.
ಸರ್, ನೀವು ಮಾತಾಡ್ತಾರೆ ರಸ್ತೆ ಅಭಿವೃದ್ಧಿ ಅಂತಿದ್ರ, ಬಟ್ HD Kote town ಎಲ್ಲ ರಸ್ತೆಗಳ ದುಸ್ಥಿತಿ ಈ ರೀತಿ ಇದೆಯಲ್ಲ ಸರ್.
ಎಲ್ಲಾಗಿದೆ ಸರ್ ಅದು. ಈಗ ಅನುದಾನದ ಸ್ವಲ್ಪ ಸರ್ಕಾರದಲ್ಲಿ ಕೊರತೆ ಇರೋದ್ರಿಂದ ಹಂತ ಹಂತವಾಗಿ ಕೆಲಸಗಳು ಮುಗೀತಿದೆ. ಈಗ ನೀವ್ ಹೇಳ್ತಾರೆ, ಈಗ ಮಗು ಹುಟ್ಟಿದ ತಕ್ಷಣ ನಡೆಯಕ್ಕೆ ಶುರು ಆಗೋಯ್ತದ ಸರ್? ಖಂಡಿತ ಆಗಲ್ಲ.
ಅಂದ್ರೆ 3 ಟರ್ಮ್ ಕೊಟ್ಟಿದ್ದಾರಲ್ಲ ಅಂತ ಅವ್ರು ಅಂತ ಇರೋದು
ಅದು ಏನ್ ಗೊತ್ತಾ, ಸಮಯ ತಗೊಳುತ್ತೆ, ಟೈಮ್ ತಗೊಳುತ್ತೆ, ವರ್ಷ ವರ್ಷ ಆದಂಗೆ ನಡೆಯಕ್ಕೆ ಶುರು ಮಾಡುತ್ತೆ. ಆ ಥರ ಸರ್ಕಾರದಲ್ಲಿ ಸ್ವಲ್ಪ ಅನುದಾನ ಕೊರತೆ ಇರೋದ್ರಿಂದ ಕೆಲಸಗಳು ಕಾಮಗಾರಿಗಳು ಕುಂಠಿತ ಇರಬಹುದು. ಆದ್ರೂ ಈ ಕ್ಷೇತ್ರದ ಅನಿಲ್ ಚಿಕ್ಕಮಾದು ಅವರು ಮಾಡಿರೋಷ್ಟಂಥದ್ದು ಕೆಲಸ ಬೇರೆ ಕ್ಷೇತ್ರದಲ್ಲಿ ಆಗಿರೋದಕ್ಕೆ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್. ಅನುದಾನ ಬರೋದಿಲ್ಲ ಕಾರಣ ಏನು ಸರ್? ಗ್ಯಾರಂಟಿ ಯೋಜನೆಗಳಂತೀರಾ?
ಅದು ಸರ್ಕಾರ ಮೇಲ್ಮಟ್ಟದ ವಿಚಾರ ಸರ್, ಅದು ನಮ್ಗೆ ಅಷ್ಟೊಂದು ಆ ಮೇಲ್ಮಟ್ಟದ ವಿಚಾರಗಳು ನಮ್ಗೆ ಗೊತ್ತಿಲ್ಲ ಸರ್. ಆಗುತ್ತೆ ಖಂಡಿತ, ಇನ್ನೂ ಒಂದ್ 2.5 ವರ್ಷ ಬಾಕಿ ಇರೋದ್ರಿಂದ ನಮ್ಗೆ ತುಂಬಾ ನಿರೀಕ್ಷೆ ಇದೆ. ತುಂಬಾ ಉನ್ನತ ಮಟ್ಟದಲ್ಲಿ ಕಾಮಗಾರಿಗಳಿಗೆ ಆಗುತ್ತೆ ಈ ರಾಜ್ಯದಲ್ಲಿ ಅನ್ನೋದನ್ನ ನಮ್ಗೆ ಸಂಪೂರ್ಣ ವಿಶ್ವಾಸ ಇದೆ ಸರ್.
ಸರ್, ಉಳಿದಿರ್ತಕ್ಕಂಥ 2 ವರ್ಷ ಅವಧಿನಲ್ಲಿ ಏನೆಲ್ಲ ಅಭಿವೃದ್ಧಿ ನಿರೀಕ್ಷೆಗಳನ್ನ ಮಾಡ್ತಿದ್ದೀರಿ ಸರ್? ಕಾರ್ಯಕರ್ತರಾಗಿರ್ಬೋದು, ಜೊತೆಗೆ ಸಮುದಾಯ ಆಗಿರ್ಬೋದು.
ಏನ್ ಸರ್, ಈಗ ಜನ ಸಾಮಾನ್ಯವಾಗಿ ಕೇಳೋದು ಏನ್ ಸರ್, ಮನೆ ಕೇಳ್ತಾರೆ, ಕಾಮಗಾರಿ ಇದು ರಸ್ತೆಗಳು ಕೇಳ್ತಾರೆ, ಅನುಕೂಲ ಅಂತದ್ನ ಕೇಳೇ ಕೇಳ್ತಾರೆ. ಈಗ ಸರ್ಕಾರ ಕೊಟ್ಟಿದೆ ಸರ್, ನುಡಿದಂತ ನಡೆದ ಸರ್ಕಾರ ನಮ್ದು ಯಾವುದು ಕಾಂಗ್ರೆಸ್ ಸರ್ಕಾರ. ಏನು ಚುನಾವಣೆ ಮುಂಚೆಯಲ್ಲಿ 5 ಭಾಗ್ಯಗಳನ್ನ ಕೊಡ್ತೀನಿ ಅಂತ ಏನ್ ಮಾತು ಕೊಟ್ಟಿದ್ರು ಅದನ್ನ ಈಡೇರಿಸಿದ್ರು ಸರ್. ಈಗ ಹೆಚ್ಚಾಗಿ ನಮ್ಗೆ ಪುರುಷರನ್ನ ಕೇಳೋದ್ಕಿಂತ ನೀವು ಮಹಿಳೆಯರ ಕೇಳಿದ್ರೆ ನಮ್ಮ ಸರ್ಕಾರನ ಯಾರು ಒಬ್ರು ಬಿಟ್ಕೊಡಲ್ಲ ಸರ್. ನೆಕ್ಸ್ಟ್ ಬಾರಿನೂ ಖಂಡಿತ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರೋದು. ಯಾಕಂದ್ರೆ ಆಗಿರೋಂಥ ಅನುಕೂಲ ಹೆಚ್ಚಾಗಿ ಹೆಂಗಸರಿಗೆ ಅನುಕೂಲ ಆಗಿದೆ ಸರ್. ಕೊಟ್ಟಂತ ಭಾಗ್ಯಗಳು ಈ ಸಲ ಎಲ್ಲರಿಗೂ ಕೈ ಹಿಡಿದಿದೆ ಸರ್. ಹಾಗೆ ಹಂತ ಹಂತಾಗಿ ಮುಂದೆ ಈಗ ನೀವು ರಾಜ್ಯ ಸರ್ಕಾರನ ಪ್ರಶ್ನೆ ಮಾಡೋದ್ಕಿಂತ ನೀವು ಕೇಂದ್ರ ಸರ್ಕಾರನ ಪ್ರಶ್ನೆ ಮಾಡಬೇಕು ಸರ್. ಬಂದಂತಹ ನಮ್ಮ ಈ ನಿಧಿಗಳನ್ನ ಕಿತ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರದವರು. ನಾವು ಕೊಟ್ಟಿರೋಂಥ ನಿಧಿಗಳನ್ನ ನಮ್ಗೆ ಸರಿಯಾಗಿ ತಲುಪಿಸಿದ್ರೆ ರಾಜ್ಯ ಸರ್ಕಾರಕ್ಕೆ ಇನ್ನೂ ಉನ್ನತ ಮಟ್ಟ ಕೆಲಸ ಆಗ್ಬೋದಿತ್ತಲ್ಲ ಸರ್. ಯಾಕೆ ಬಿಜೆಪಿ ಅವ್ರನ್ನ ನೀವು ಪ್ರಶ್ನೆ ಮಾಡಲ್ಲ ಸರ್? ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೋದಲ್ಲ ಸರ್, ಮಾಡ್ಬೋದಲ್ಲ?
ಹಂಗಾರೆ ಬಿಜೆಪಿ ಸರ್ಕಾರದಿಂದ ಮಲತಾಯಿ ಧೋರಣೆ ಅನುಸರಿಸ್ತದೆ ಅಂತ ಹೇಳ್ತಿದ್ದೀರಾ?
ಹೌದು ಸರ್, ಖಂಡಿತ. ಹೌದು ಸರ್, ಖಂಡಿತ ಆಗ್ತಿದೆ. ಈಗ ಹೆಚ್ಚು ಕಡಿಮೆ ನಾವು ನೋಡ್ತಿರೋದು 28 ರಾಜ್ಯಗಳಲ್ಲಿ ಸರ್ ಅತಿ ಹೆಚ್ಚು ಈ ಇದ್ರ ಕೊಟ್ಟಿರೋಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್. ಏನು ಅನುದಾನ ಕಳಿಸಿರೋಂಥ ಕೇಂದ್ರ ಸರ್ಕಾರಕ್ಕೆ ಯಾಕೆ ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಜ್ಯಕ್ಕೆ ಕೊಡ್ಲಿಲ್ಲ ಕೇಂದ್ರ ಸರ್ಕಾರದವರು? ಕೊಡ್ಬೋದಿತ್ತಲ್ಲ ಸರ್. ಮುಖ್ಯಮಂತ್ರಿಗಳು ಬಹಳಷ್ಟು ಸಲ ಪ್ರಶ್ನೆ ಮಾಡಿದ್ದಾರೆ, ನಮ್ಗೆ ಕೊಡ್ಲಿಲ್ಲ, ಕೊಡ್ತಾ ಇಲ್ಲ, ನಾವು ಕೊಟ್ಟಿರೋದ್ ನಿಧಿಯಲ್ಲೇ ನಮ್ಗೆ ತಿರುಗಿಸ್ಕೊಟ್ಟಿಲ್ಲ ಅಂತದ್ನ. ಬಿಜೆಪಿ ಅವರು ಇದು ಶಾಸಕರು ಇದ್ದಾರೆ, ಇಲ್ಲಿ MP ಗಳು ಇದ್ದಾರೆ, ಸಂಸದರುಗಳಿದ್ದಾರೆ, ಅದನ್ನ ಅವರು ಮಾತಾಡ್ಬೋದಲ್ಲ ಸರ್, ಪ್ರಶ್ನೆ ಮಾಡ್ಬೋದಲ್ಲ. ಅವರು ಮೊಸರಲ್ಲಿ ಕಲ್ಲು ಹುಡ್ಕಂತದ್ ಕೆಲಸ ಮಾಡ್ತಾರೆ ಅಷ್ಟೇ ವಿನಾ ಬಿಜೆಪಿ ಅವರು ಅಭಿವೃದ್ಧಿ ಮಾಡ್ತಿರೋಂಥದ್ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ತಾಕತ್ತು ಇಲ್ಲ, ದಮ್ಮು ಇಲ್ಲ.
ಸರ್, ಈಗ ಮನ್ರೇಗಾ ಹೆಸರನ್ನ ಚೇಂಜ್ ಮಾಡಿದ್ರು ಜಿ ರಾಮ್ಜಿ ಅಂತ, ಬಟ್ ತಾಲೂಕಲ್ಲಿ ಅದ್ರ ಬಗ್ಗೆ ಯಾವುದೋ ಒಂದು ಹೋರಾಟ ಕಂಡು ಬರ್ತಿಲ್ವಲ್ಲ ಸರ್ ಇದರಲ್ಲಿ ಕಾಂಗ್ರೆಸ್ ವತಿಯಿಂದ?
ಹೆಂಗೆ ಸರ್?
ಮನ್ರೇಗಾ ಯೋಜನೆ ಚೇಂಜ್ ಮಾಡಿದ್ರು ಜಿ ರಾಮ್ಜಿ ಅಂತ, ಅದ್ರ ಬಗ್ಗೆ ಏನು ಹೋರಾಟ ಇದೆಯಲ್ಲ ಸರ್?
ಹಾ, ಅದ್ರ ಬಗ್ಗೆ ನಮ್ಗೆ ಅದ್ರ ಬಗ್ಗೆ ಇದಿಲ್ಲ ಸರ್, ಐಡಿಯಾ ಇಲ್ಲ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.